Hello hi ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಗುರು. Welcome to foodkapagal ಚಾನಲ್ಗೆ. ಇವತ್ತು ನಾವು ನಮ್ಮ ಬಿಜಾಪುರ್ನಲ್ಲಿ ತುಂಬ ಫೇಮಸ್ ಇರೋ ಬಿಜಾಪುರ್ ಕೆಫೆಗೆ ಬಂದಿದ್ದೀವಿ. ಸೊ ಇಲ್ಲಿ ಬರ್ರಿ, ಏನೇನು ಸಿಗುತ್ತೆ ಏನೇನಿಲ್ಲ ಎಲ್ಲ ನಿಮ್ಗೆ ಹೇಳ್ತೀನಿ.
ಏನ್ ಮಾಡತ್ತೀರಿ?
ಇಲ್ಲಿ ನೋಡ್ರಿ, ಬಾಲುಷ, ಗುಲಾಬ್ ಜಾಮೂನ್. ಇಲ್ಲಿ ನಿಮ್ಗೆ ಫೇಮಸ್ ಅಂದ್ರೆ ರೈಸ್ ಬಜ್ಜಿ ಭಾಳ ಫೇಮಸ್ ಐತಿ ಇಲ್ಲಿ. ಇಲ್ಲಿ ನೋಡ್ರಿ, ಗ್ರಾಹಕರಂತೂ ಭಾಳ ಇರ್ತಾರೆ ಇಲ್ಲಿ. ಸೊ ಯಾವತ್ ನೋಡಿದ್ರು ರಶ್ ಇದ್ದೇ ಇರುತ್ತೆ ಇಲ್ಲಿ. ಭಾಳ ಅಂದ್ರೆ ಭಾಳ ಫೇಮಸ್ ಐತಿ. ಇಲ್ಲಿ ಬಜ್ಜಿ ಅತ್ ಮಾಡ್ತಾರ. ಭಾಳ ಅಂದ್ರೆ ಭಾಳ ಫೇಮಸ್ ಇದು bijapur, ಭಾಳ ಹಳಿದೈತಿ. ಸೊ ಓನರ್ ಬಾಯಲ್ಲಿ ಏನೋ ಕೇಳೋಣ, ಎಷ್ಟ್ ಹಳಿದೈತಿ ಏನಿಲ್ಲ. ಸೊ ಎಲ್ಲ ಏನೈತಿ ಓನರ್ ಬಾಯಲ್ಲಿ ಏನೋ ಕೇಳೋಣ. ಇದೇನೈತಿ ಗಣಪತಿ ಚೌಕ್ ಮುಂದೆನೆ ಬರುತ್ತೆ. ಇವಾಗ ಬರೀ bijapur cafe ಓನರ್ಗೆ ಮಾತಾಡೋಣ.
120.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್, ನಿಮ್ಮ ಹೆಸರು?
ಸರ್ ನಮ್ದು ಹೆಸರು Bilal ಸರ್.
Bilal.
Bilal.
ಎಷ್ಟು ವರ್ಷ ಆಯ್ತು ಸರ್ ನಿಮ್ಮ ಹೋಟೆಲ್ ಚಾಲು ಮಾಡಿ?
ಇದು 20-25 ವರ್ಷ ಐತೆ ಸರ್.
20-25 ವರ್ಷ. ಏನೇನ್ ಸಿಗುತ್ತೆ ಸರ್ ಇಲ್ಲಿ ನಿಂಬಲ್ಲಿ?
ಸರ್ ಬೆಳಗ್ಗೆ ನಮ್ಮ ಕಡೆ ಪುರಿ ಭಾಜಿ ಅವಲಕ್ಕಿ ಇರ್ತದೆ ಸರ್.
ಹಾ ರೀ.
ಆಮೇಲೆ ಮಧ್ಯಾಹ್ನ ಮುಂಜಾನೆ 10 ಗಂಟೆಲಿಂದ ರಾತ್ರಿ 10, 10:30 ತನಕ ರೈಸ್ ಸಿಗ್ತದೆ ಸರ್.
ಹಾ, ರೈಸ್ ಬಜ್ಜಿ, ದಾಲ್ಚಾ ರೈಸ್.
ರೈಸ್ ಬಜ್ಜಿ, ದಾಲ್ಚಾ ರೈಸ್,
ಟೈಮಿಂಗ್ ಏನೇನ್ ಐತ್ರಿ ಸರ್ ನಿಮ್ದು?
4 ಪಾರ್ಸಲ್. ಏನ್ ಸರ್ ಟೈಮಿಂಗ್?
ಟೈಮಿಂಗ್ ಏನೇನ್ ಐತ್ರಿ?
ಮುಂಜಾನೆ 6 ಗಂಟೆಲಿಂದ ರಾತ್ರಿ 10:30 ತನಕ.
10:30 ಮಟ. ಪ್ರೈಸ್ ಏನೇನ್ ಇರುತ್ತೆ ಸರ್ ಅದು?
ಇದು ಪುರಿ ಭಾಜಿ 30 ರೂಪಾಯಿ, ಅವಲಕ್ಕಿ 20 ರೂಪಾಯಿ, ಬಜ್ಜಿ 20 ರೂಪಾಯಿ, ರೈಸ್ ಬಜ್ಜಿ 30 ರೂಪಾಯಿ, ಬರೇ ರೈಸ್ 20 ರೂಪಾಯಿ.
ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಸರ್ ಇವಾಗ ಇದು?
ಇದು Ganapati Chowk sir, Indi road Ganapati Chowk.
Gandhi road Ganapati Chowk.
Ganapati Chowk.
Okay sir, thank you.
Okay.
ಇಲ್ಲಿ ನೋಡ್ರಿ ಕಸ್ಟಮರ್ ಯಾವ ರೀತಿ ಇರುತ್ತೆ ಅಂತೇಳಿ. ಸೊ ಇವಾಗ ಬೆಳಿಗ್ಗೆ ಒಂದ್ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಸಾಕು, ನೈಟ್ ಏನೈತಿ 10, 10:30 ಮಟ ಇರುತ್ತೆ ಇದು ಓಪನ್ ಆಗಿರೋ ಇರುತ್ತೆ.
ಬಜ್ಜಿ ಎಷ್ಟು? ಇಲ್ಲೇ ಪಾರ್ಸಲ್ ಕಾಕ ಕೊಡ್ರಿ ಕಾಕ. ಎಪ್ಪಿಗೆ ಬೈ ಏಕ್ ಪ್ಲೇಟ್ ಬಜ್ಜಿ ದೇವು, ಒಂದ್ ರೈಸ್.
ನೋಡೋಣ ಬರ್ರಿ, ನಾವು ಒಂದ್ ಜನ ಟೇಸ್ಟ್ ಮಾಡಿ ನೋಡೋಣ ಯಾವ ರೀತಿ ಇರುತ್ತೆ ಯಾವ ರೀತಿ ಇಲ್ಲ ಅಂತ. ಇಲ್ಲೇನೈತಿ, ಇಲ್ಲಿ ರೊಕ್ಕ ಕೊಡ್ಬೇಕು, ಅವ್ರೇನ್ ಟೋಕನ್ ಕೊಡ್ತಾರ. ಈ ತರ ಒಂದು ಟೋಕನ್ ಕೊಡ್ತಾರ. ಈ ತರ ಒಂದು ಟೋಕನ್ ತಗೊಂಬೇಕು. ತಗೊಂಡೇನೈತಿ ಇಲ್ಲಿ ಇವ್ರಿಗೆ ಕೊಟ್ರೆ ಸಾಕು, ಇಲ್ಲಿದು ಟೋಕನ್ ಕೊಟ್ರೆ ಸಾಕು, ರೈಸ್ ಬಜ್ಜಿ ಒಂದ್ ಕೊಡ್ತಾರ. ರೈಸ್ ಬಜ್ಜಿ ಇಲ್ಲಿ ಕೊಡ್ತಾರ.
ಎಲ್ಲ ಮಾಡಿ ಮಾಡಿ ಏನೈತಿ ಇಲ್ಲಿ ಟೋಕನ್ ಕೊಟ್ರೆ ಸಾಕೇನೈತಿ. ಇಲ್ಲಿ ನೋಡ್ರಿ ಯಾವ ರೀತಿ ಹಚ್ಚಿರ್ತಾರ, ಪ್ಲೇಟೇ ಖಾಲಿ ಆಗತ್ತೆ ಇಲ್ಲಿ ರೀತಿ ಹಚ್ಚನ್ ಮಾಡಾನೆಲ್ಲ ಪ್ಲೇಟೇ ಖಾಲಿ. ಭಾಳ ಅಂದ್ರ ಭಾಳ ಫೇಮಸ್. ಇಲ್ಲಿ ಏನೈತಿ ಎಲ್ಲರ್ಕಿಂತ ದಾಲ್ಚಾ ಭಾಳ ಅಂದ್ರ ಭಾಳ ಫೇಮಸ್ ಐತಿ. ತುಂಬಾ ಹಳೇದ್ ಹಳೇದು ಪೂರಾ ಹಳೇದ್ ಐತಿ. ಇಲ್ಲಿ ನೋಡ್ರಿ ಎಲ್ಲಾ ಪಾರ್ಸಲ್ ಕೊಡಕ್ ಏನೈತಿ ಆಲ್ರೆಡಿ ಏನೈತಿ ಕಟ್ ಕಟ್ ಇಟ್ಟಿರ್ತಾರ ಅವ್ರು ಪಾರ್ಸಲ್ ಬೇಕಾದ್ರ. ಇಲ್ಲಿ ನೋಡ್ರಿ ದಾಲ್ಚಾ ನೋಡ್ರಿ, ದಾಲ್ಚಾನೇ ಭಾಳ ಫೇಮಸ್ ಇಲ್ಲಿ. ರೈಸ್ ಬೋಣಿ ನೋಡ್ರಿ, ರೈಸ್ ನೋಡ್ರಿ ಪೂರ್ತಿ ಏನೈತಿ ರೈಸ್. ಇಂಥ ಸುಮಾರು ಬೊಗಣಿ ಹೋಗ್ತಾವ್ರಿ ದಿನಕ್ಕ. ಸೊ ಟೇಸ್ಟ್ ಮಾಡಿ ನೋಡೋಣ ಯಾವ ರೀತಿ ಐತಿ ಹಂಗಿಲ್ಲ ಅಂತ ಹೇಳ್ತೇನೆ. ನಿಮಗೋಸ್ಕರ ಪ್ಲೇಟ್ ರೆಡಿ ಮಾಡ್ಕೊತಾ ಇದ್ದೀನಿ. ಓಕೆ, ಎಷ್ಟು ಬೇಕು ಅಷ್ಟೇ. ಹಾ ರೈಟ್, ರೈಸ್ ಬಜ್ಜಿ, ಮೇಲ್ಗಡೆಯಿಂದ ದಾಲ್ಚಾ. ಸಾಹೇಬರು ದಾಲ್ಚಾ ಹಾಕ್ತಾನೆ ಇರ್ತಾರೆ ಇವರು. ಫುಲ್ ದಾಲ್ಚಾ ಪ್ಲೇಟ್ ರೆಡಿ ಆಯ್ತು. ಸೊ ನೋಡೋಣ ಯಾವ ರೀತಿ ಟೇಸ್ಟ್ ಐತಿ ಏನಿಲ್ಲ, ತಿಂದು ನಿಮ್ಗೆ ಹೇಳ್ತೀನಿ. ನೋಡ್ರಿ ಗಿಚ್ಚ ದಾಲ್ಚಾ. ಇಲ್ಲಿ ಮೇನ್ ಅಂದ್ರೆ ಫೇಮಸ್ ಏನೈತಿ ದಾಲ್ಚಾನೆ ಭಾಳ ಅಂದ್ರೆ ಭಾಳ ಫೇಮಸ್ ಐತಿ ಇದು. ಸೊ ನಿಮ್ಗೂ ಏನೈತಿ ತಿನ್ನೋ ಆಶೆ ಇತ್ತು ಅಂದ್ರೆ ಬರೀ ಗಣಪತಿ ಚೌಕ್ ಹತ್ರನೇ ಐತಿ Bijapur Cafe ಅಂತೇಳಿ. 20-25 ವರ್ಷ ಭಾಳ ಅಂದ್ರೆ ಭಾಳ ಹಳಿದೈತಿ. ಸೊ ಬಂದು ಒಂದ್ಸಲ ವಿಸಿಟ್ ಮಾಡ್ರಿ. ನಾವು ಟೇಸ್ಟ್ ನೋಡೋಣ, ಟೇಸ್ಟ್ ನೋಡಿ ಹೇಳ್ತೀನಿ ನಿಮ್ಗೆ ಹೆಂಗೈತಿ ಅಂತೇಳಿ. ಇವಾಗ ಏನೈತಿ ಸೊ ನಾನು ಸ್ವಲ್ಪ ತಿಂದು ಹೇಳ್ತೀನಿ ಯಾವ ರೀತಿ ಐತಿ ಏನಿಲ್ಲ ಅಂತೇಳಿ. ಫುಲ್ ಬಿಸಿ ಬಿಸಿನೇ ಐತಿ ಇದು. ಒಮ್ಮೆ ಬಾಯಿ ಹಾಕೊಂಡು ಬಾಯಿನೇ ಸುಡುತ್ತೆ. ಮತ್ತ್ ಟೇಸ್ಟ್ ಏನೈತಿ ಗಿಚ್ಚ ಐತಿ. ಇಲ್ಲಿ ಮೇನ್ ಏನೈತಿ ದಾಲ್ಚಾ ಭಾಳ ಅಂದ್ರೆ ಭಾಳ ಫೇಮಸ್ ಐತಿ ಇಲ್ಲಿ. ಸೊ ಯಾರ್ಯಾರಿಗೆ ರೈಸ್ ಬಜ್ಜಿ ತಿನ್ನೋ ಆಸೆ ಇರುತ್ತೆ, ಸೊ Bijapur Cafe Ganapati Chowk ಹತ್ರ ಐತಿ, ಬಂದು ವಿಸಿಟ್ ಮಾಡ್ರಿ. ಹಾಗೂ ನಮ್ಮ ಚಾನಲ್ ಯಾರ್ಯಾರು ಹೊಸಬದ್ರಿ, ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಸೊ ಇದೇ ರೀತಿ ವಿಡಿಯೋನ ಹಾಕ್ತಾ ಇರ್ತೀನಿ, ನಮ್ಮ ಚಾನಲ್ ವಿಸಿಟ್ ಮಾಡ್ರಿ. ಮುಂದಿನ ವಿಡಿಯೋ ಭೇಟಿ ಆಗಮ್ಮ, ಅಲ್ಲಿವರೆಗೂ ನಮಸ್ಕಾರ.